Let's go.
ನಾನು ನಿಮ್ಮ ರವಿಕುಮಾರ್. ನನ್ನ MrBondWorld ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ನಿಮ್ಮನ್ನು ಒಂದು ಚಿಕ್ಕ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಸ್ವರ್ಗ ಮೆಲುಕೋಟೆ, ಧಾರ್ಮಿಕ, ಐತಿಹಾಸಿಕ ಮತ್ತು ಸೌಂದರ್ಯದ ಒಂದು ಸಮಾಗಮ. ಈ ಪ್ರವಾಸ ನಿಮ್ಮನ್ನು ಮರೆಯದೇ ಇರುವಂಥ ಒಂದು ಐತಿಹಾಸಿಕ ಕ್ಷಣಗಳು ಮತ್ತು ಧಾರ್ಮಿಕ ಭಾವನೆಗಳು ಎಲ್ಲವನ್ನೂ ತುಂಬಿ ಆದಂತಹ ಅನುಭವ ನೀಡೋದಂತೂ ಗ್ಯಾರಂಟಿ. ಹಾಗಾದರೆ ಬನ್ನಿ, ಇಲ್ಲಿಂದ ಶುರು ಮಾಡೋಣ ಮೆಲುಕೋಟೆ ಯಾತ್ರೆಯನ್ನು.
ಮೆಲುಕೋಟೆ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನಲ್ಲಿರುವ ಒಂದು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ.
ನಿಮಗೆ ಸ್ಥಳೀಯರು ನೀಡಿದ ಮಾಹಿತಿ ಪ್ರಕಾರ ಇಲ್ಲಿ 101 ಗೋಪುರ, 101 ಕೊಳ ಮತ್ತು 101 ದೇವಸ್ಥಾನ ಇದೆಯಂತೆ. ಮತ್ತು ಈ ಮೇಲುಕೋಟೆಗೆ ಬರಲಿಕ್ಕೆ ಅಂತ 5 ದಾರಿಗಳಿದೆ ಟೋಟಲ್. ಅದರಲ್ಲಿ 4 ದಾರಿ ಈ ಥರ ಮೆಟ್ಲುಗಳಿಂದ ಬರೋ ದಾರಿ, ಒಂದು ದಾರಿ ಮಾತ್ರ ಬಸ್ ಮುಖಾಂತರ ಅಥವಾ ಬೈಕ್ ಮುಖಾಂತರ ನೀವು ಬರ್ಬೋದು. ಆದರೆ ಇಲ್ಲಿಂದ ಕೆಳಗಡೆಯಿಂದ ಮೇಲಕ್ಕೆ ಏನು ಹತ್ಕೊಂಡ್ಬಂದ್ವಲ್ಲ, ಇದಕ್ಕೆ 365 ಮೆಟ್ಟಿಲುಗಳಿದೆ ಟೋಟಲ್. ಇದು ಮೇಲ್ಗಡೆ ಇರ್ತಕ್ಕಂಥದ್ದು ಬಂದು ಈಗ ನಾವು ವಿಸಿಟ್ ಮಾಡ್ತಾ ಇರೋದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ 2 ದೇವರು ಇದೆ, ಒಂದು ನಾರಾಯಣ ಸ್ವಾಮಿ ಮತ್ತು ಇನ್ನೊಂದು ಯೋಗ ನರಸಿಂಹಸ್ವಾಮಿ. ಇದು ನಾರಾಯಣ ಸ್ವಾಮಿ, ಮೇಲ್ಗಡೆ ಇರ್ತಕ್ಕಂಥದ್ದು ಯೋಗ ನರಸಿಂಹಸ್ವಾಮಿ. ನಾರಾಯಣ ಸ್ವಾಮಿಗೆ ವರ್ಷಕ್ಕೆ ಒಂದು ಸಾರಿ ಮಾತ್ರ ಅಭಿಷೇಕನೆ ಮಾಡ್ತಾರೆ, ಏನಕ್ಕಂದ್ರೆ ಅದು ಹುತ್ತದಲ್ಲಿರೋದ್ರಿಂದ. ಮತ್ತು ಯೋಗ ನರಸಿಂಹಸ್ವಾಮಿಗೆ ವಾರದಲ್ಲಿ 2 ದಿನ ಏನೋ ಬಿಟ್ಟಿರ್ತದೆ, ಮತ್ತು ಉಳಿದಿದ್ದು ವಾರದ ಎಲ್ಲ ದಿನಗಳು ಅಭಿಷೇಕ ನಡೆಯುತ್ತೆ.
ಇದು ಶ್ರೀ ವೈಷ್ಣವ ಪಂಥದ ಪವಿತ್ರ ಕೇಂದ್ರವಾಗಿದ್ದು, ಸುಮಾರು 3000 ಅಡಿ ಎತ್ತರದ ಬೆಟ್ಟದ ಮೇಲೆ ಯೋಗ ನರಸಿಂಹಸ್ವಾಮಿಯ ದೇವಸ್ಥಾನವಿದೆ. ಈ ದೇವಸ್ಥಾನವು ಶತಮಾನಗಳ ಇತಿಹಾಸವನ್ನು ಹೊಂದಿದ್ದು, ಶ್ರೀ ರಾಮಾನುಜಾಚಾರ್ಯರ ಕರ್ಮಭೂಮಿಯಾಗಿ ಇದು.
ನೋಡಿ, ಇವನೆಲ್ಲ ಇಲ್ಲಿ ಬರೋರಿಗೆಲ್ಲ ಮಜ್ಜಿಗೆ ಕುಡಿಲೇಬೇಕು ಅಂತ ವಾರ್ನ್ ಮಾಡಿ ಕೊಡ್ತಾನೆ. ನಮ್ಮ ರಿಲೇಷನ್ಗಳು ಕೂಡ ಅಷ್ಟು ನಮಗೆ ಫೋರ್ಸ್ ಮಾಡಲ್ಲ, ಅದಕ್ಕಿಂತ ಹೆಚ್ಚು ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಮಜ್ಜಿಗೆ ಕೊಡ್ತಾನೆ. ಇವನಿಗೆ ಇಲ್ಲಿ ಯಾರಾದ್ರೂ ಒಬ್ರು ಕ್ರಮ ತಗೊಳ್ಳಬೇಕು ಇವನಿಗೆ. ಎಷ್ಟನೇ ಕ್ಲಾಸ್ ಸಾಕು? 4ನೇ ಕ್ಲಾಸ್. ಮತ್ತೆ ಇದು ಪಾರ್ಟ್ ಟೈಮಾ? ಇದು ಪಾರ್ಟ್ ಟೈಮಾ? ಹಾಂ, ಇನ್ನೊಂದು ಕ್ಲಾಸ್. ಹಾಂ, ನನಗೆ ಅಲ್ಲಿ ಕೆಳಗಡೆ ಹೇಳಿದ್ದಾರೆ 1 ರೂಪಾಯಿಗೆ ಒಂದು ಗ್ಲಾಸು ಅಂತಂದೇಳಿ. 10 ರೂಪಾಯಿಗೊಂದಾ? ಅಯ್ಯೋ, ಈಗೇನು ಮಾಡೋದು ಮತ್ತೆ?
ಫೋನ್ ಪೇ ಆಯ್ತಾ?
ಹಾಂ ಆಯ್ತು, ಹಾಂ ಸರಿ ಆಯ್ತು.
ಫೋನ್ ಪೇ ನಾನೇ ದುಡ್ಡು ಕೊಡ್ತೀನಿ.
1 ರೂಪಾಯಿಗೊಂದ 10 ರೂಪಾಯಿಗೊಂದ ಕರೆಕ್ಟಾಗಿ ಹೇಳ್ಬೇಕು.
10 ರೂಪಾಯಿ ಒಂದು.
ಫಿಕ್ಸಾ? ನನಗೆ ಕೆಳಗಡೆ ಯಾರೋ 1 ರೂಪಾಯಿಗೊಂದು ಅಂತ ಹೇಳಿದ್ರು ಕಣ್ಣ.
ಯಾರು?
ನನಗೆ ಯಾರು ಕೆಳಗಡೆ ಹೇಳಿದ್ರು, ಅಲ್ಲಿ ಮೇಲ್ಗಡೆ ಒಬ್ಬ ಹುಡುಗ ಕೂತಿರ್ತಾನೆ, 1 ರೂಪಾಯಿಗೆ ಒಂದು ಗ್ಲಾಸ್ ಮಜ್ಜಿಗೆ ಕೊಡ್ತಾನೆ, ಚೆನ್ನಾಗಿರುತ್ತೆ, ಕುಡ್ಕೊಂಡು ಹೋಗ್ರಿ ಅಂದ್ರೆ. ಹಾಂ ಹಿಡ್ಕೊ, ಹಾಂ ಕುಡಿ, ಚಿಯರ್ಸ್.
ಯಾರು?
ನಿನಗೆ ಕಣ್ಲ, ನನಗೊಂದು ನಿನಗೊಂದು, ಲಾಸ್ಟ್ ಅಲ್ಲ. ಚಿಯರ್ಸ್ ಮಾಡ.
ಕುಡಿ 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 ಕುಡಿನಾ? ಏನು ಇಷ್ಟೇ, ಏನಾಗಲ್ಲ ಇನ್ನು. ಹಾಂ, 200 ರೂಪಾಯಿ, 200 ರೂಪಾಯಿ ಮಾಡ್ತೀನಿ. ಮೊಸರು 30, ಒಂದು ಪ್ಯಾಕೆಟ್ 30 ರೂಪಾಯಿ.
ಹ್ಞೂ, 7 ಪ್ಯಾಕೆಟ್. ಹ್ಞೂ. ಮನೆಗೆ ನಾ 200 ರೂಪಾಯಿ ಕೊಡ್ತೀನಿ. ಎಷ್ಟು ಎಷ್ಟಾಯ್ತು? ಹೋಗ್ತೀನಿ. 4. ಬಾಯ್.
ಇದು ದಕ್ಷಿಣ ಬದರಿಕಾಶ್ರಮ, ತಿರುವನಾರಾಯಣಪುರ, ಯಾದವಾದ್ರಿ, ವೇದಾದ್ರಿ, ಯಾದುಗಿರಿ ಎಂಬ ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಯೋಗ ನರಸಿಂಹಸ್ವಾಮಿಯ ದೇವಸ್ಥಾನವು ಹೊಯ್ಸಳ ರಾಜವಂಶದ ಆಳ್ವಿಕೆಯ ಸಮಯದಲ್ಲಿ ನಿರ್ಮಾಣವಾಯಿತು ಎಂದು ಇತಿಹಾಸ ದಾಖಲೆಗಳಿಂದ ತಿಳಿದುಬಂದಿದೆ. ಈ ದೇವಸ್ಥಾನದ ಮೂರ್ತಿಯನ್ನು ಹಿರಣ್ಯಕಶಿಪುವಿನ ಪುತ್ರ ಪ್ರಹ್ಲಾದನೇ ಸ್ಥಾಪಿಸಿದನೆಂದು ಸ್ಥಳೀಯರ ನಂಬಿಕೆ ಇದೆ. ಈ ದೇವಾಲಯವು ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಶ್ರೀ ರಾಮಾನುಜಾಚಾರ್ಯರು ಇಲ್ಲಿ ಸುಮಾರು 15 ವರ್ಷಗಳ ಕಾಲ ವಾಸಿಸಿ ವೈಷ್ಣವ ಧರ್ಮವನ್ನು ಪ್ರಚಾರ ಮಾಡಿದ್ದಾರೆ. ಈ ದೇವಾಲಯವು 3590 ಅಡಿ ಎತ್ತರದ ಬೆಟ್ಟದ ಮೇಲಿದ್ದು 365 ಮೆಟ್ಟಿಲುಗಳನ್ನು ಒಳಗೊಂಡಿದೆ. ದೇವಸ್ಥಾನದ ಮುಖ್ಯದ್ವಾರದ ಗೋಪುರವು 150 ಅಡಿ ಎತ್ತರವಿದ್ದು, ಈ ಕ್ಷೇತ್ರದಲ್ಲಿ ಶ್ರೀರಾಮನು ವನವಾಸದ ಸಮಯದಲ್ಲಿ ಭೇಟಿ ನೀಡಿದ್ದಾನೆಂದು ನಂಬಲಾಗಿದೆ. ಧನುಷ್ಕೋಟಿಯಲ್ಲಿ ಸೀತೆಯ ಸ್ನಾನಕ್ಕಾಗಿ ರಾಮನು ಬಾಣವನ್ನು ಭೂಮಿಗೆ ಬಿಟ್ಟು ನೀರು ತರಿಸಿದನೆಂದು ಐತಿಹ್ಯವಿದೆ. ಮುಂದಿನ ಪ್ರಯಾಣದಲ್ಲಿ ಅದನ್ನು ಸಹ ನೋಡೋಣ. ಯೋಗ ನರಸಿಂಹಸ್ವಾಮಿಯನ್ನು ಹೊಯ್ಸಳ ರಾಜವಂಶದ ಆಳ್ವಿಕೆ ಸಮಯದಲ್ಲಿ ನಿರ್ಮಿಸಲಾಯಿತು. ಆದರೆ ದೇವಾಲಯದ ಮೂಲ ಸ್ಥಾಪನೆಯನ್ನು ಶ್ರೀ ರಾಮಾನುಜಾಚಾರ್ಯರಿಗೆ ಕಾರಣವಾಗಿ ಗುರುತಿಸಲಾಗುತ್ತದೆ. ಚಾರಿತ್ರಿಕವಾಗಿ ಈ ದೇವಸ್ಥಾನದ ಬೆಳವಣಿಗೆಗೆ ಹೊಯ್ಸಳ ರಾಜ ರಾಜ ವಿಷ್ಣುವರ್ಧನನ ಪಾತ್ರವೂ ಮಹತ್ವದ್ದಾಗಿದೆ. ದೇವಾಲಯವನ್ನು ವಿಜಯನಗರ ಪಾಳ್ಯಗಾರರ ಮತ್ತು ಒಡೆಯರ್ ಕಾಲದಲ್ಲಿ ವಿಸ್ತರಿಸಲಾಗಿತ್ತು.
ಮೆಲುಕೋಟೆಯ ಪ್ರಕೃತಿ ಸೌಂದರ್ಯವು ಇಲ್ಲಿನ ಬೆಟ್ಟಗಳು, ಕೊಳಗಳು ಮತ್ತು ಹಸಿರಿನಿಂದ ಕೂಡಿದೆ. ಕಲ್ಯಾಣಿ ತೀರ್ಥದ ಸ್ಫಟಿಕದಂತಹ ನೀರು, ಸುತ್ತಲಿನ ಹಸಿರು ಕಾಡುಗಳು ಮತ್ತು ಗಾಳಿಯಲ್ಲಿ ತೇಲಾಡುವ ಮೋಡಗಳು, ಈ ಪ್ರಕೃತಿ ಸೌಂದರ್ಯವು ಸ್ವರ್ಗದಂತೆ ಭಾಸವಾಗುತ್ತಿದೆ.
ಈಗ ನಾವು ಮೇಲೆ ನೋಡ್ಕೊಂಡು ಬಂದಿದ್ದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಸುಮಾರು 1000 ವರ್ಷಗಳ ಹಳೆಯ ಇತಿಹಾಸವನ್ನು ಹೊಂದಿದೆ. ಇದರ ಮೂಲ ಬಂದು ತ್ರೇತಾಯುಗದಿಂದ ಆಚೆನೂ ಇದೆ. ಇದನ್ನು ಮೂಲ ಶ್ರೀರಾಮನೇ ಸ್ಥಾಪಿಸಿದ ಅಂತಂದು ಸಹ ಹೇಳ್ತಾರೆ. ಅಲ್ಲಿ ಶ್ರೀ ರಾಮಾನುಜಾಚಾರ್ಯರು ಶ್ರೀ ವೈಷ್ಣವ ಸಂಪ್ರದಾಯದ ಪ್ರಮುಖ ಆಚಾರ್ಯರು ಆಗಿದ್ದಾರೆ. ಸುಮಾರು 11ನೇ ಶತಮಾನದ ಕೊನೆಯಲ್ಲಿ ರಾಮಾನುಜಾಚಾರ್ಯರು ಚೋಳರಾಜರ ಕಿರುಕುಳವನ್ನು ತಪ್ಪಿಸಿಕೊಳ್ಳಲು ಮೇಲುಕೋಟೆಗೆ ಆಗಮಿಸಿದ್ರು ಅಂತ ಇತಿಹಾಸ ಹೇಳುತ್ತದೆ. ಅವರು ಇಲ್ಲಿ ಸುಮಾರು 12 ವರ್ಷಗಳ ಕಾಲ ವಾಸಿಸಿದರು ಮತ್ತು ಶ್ರೀ ಚಲುವ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಸಹ ಮಾಡಿದರು. ಇನ್ನು ಮುಂದುವರಿಸಿಕೊಂಡು ಧಾರ್ಮಿಕ ಚಟುವಟಿಕೆಗಳು ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋದರು. ಮತ್ತು ರಾಮಾನುಜಾಚಾರ್ಯರ ಅವರಿಂದ ಈ ಮೇಲುಕೋಟೆ ಪ್ರದೇಶವು ವೈಷ್ಣವರಿಗೆ ತುಂಬ ಪವಿತ್ರ ಸ್ಥಾನವಾಗಿ, ಪವಿತ್ರ ಸ್ಥಳವಾಗಿ ರೂಪುಗೊಂಡಿತ್ತು. ಇಂದಿಗೆ ಇಲ್ಲಿ ಸುಮಾರು ಜನ ವೈಷ್ಣವರು, ವೈಷ್ಣವ ಪಂಥ ಪೂಜಿಸ್ತಕ್ಕಂಥವ್ರು ಸುಮಾರು ಜನ ಇಲ್ಲಿಗೆ ಬಂದು ಹೋಗ್ತಾರೆ. ಇನ್ನು ಮುಂದುವರಿದಂತೆ ಈ ದೇವಸ್ಥಾನಕ್ಕೆ ವಿಜಯನಗರ ಸಾಮ್ರಾಜ್ಯದ ರಾಜಾಶ್ರಯ ದೊರೆಯಿತು. ವಿಜಯನಗರ ಸಾಮ್ರಾಜ್ಯದ ರಾಜಾಶ್ರಯ ಸುಮಾರು 16 ಶತಮಾನದವರೆಗೂ ಈ ದೇವಸ್ಥಾನಕ್ಕೆ ದೊರೆಯಿತು. ರಾಜಾಶ್ರಯ ದೊರೆತ ನಂತರ ಈ ದೇವಸ್ಥಾನದ ಜೀರ್ಣೋದ್ಧಾರವು ಇನ್ನೂ ಉತ್ತಮ ಮಟ್ಟಿಗೆ ಆಯಿತು ಮತ್ತು ಈ ದೇವಸ್ಥಾನಕ್ಕೆ ಯಾವುದೇ ದಾಳಿಕೋರರ ಭಯ ಭೀತಿ ಇಲ್ಲದೆ ಇಲ್ಲಿ ಪೂಜೆ ಪುನಸ್ಕಾರಗಳು ತುಂಬ ಚೆನ್ನಾಗಿ ನೆರವೇರಿದವು. ಇನ್ನು ಮುಂದುವರೆದಂತೆ 17 ಮತ್ತು 18ನೇ ಶತಮಾನಗಳಿಂದ ಮುಂದುವರಿಸಿಕೊಂಡು ಬಂದು ಇಲ್ಲಿವರೆಗೂ ಸುಮಾರು ಮೈಸೂರು ಸಂಸ್ಥಾನ ಇರೋವರೆಗೂ ಈ ದೇವಸ್ಥಾನಕ್ಕೆ ಮೈಸೂರು ಸಂಸ್ಥಾನದ ಎಲ್ಲ ಅರಸರು ಸುಮಾರು ದೇಣಿಗೆ, ಹಣ, ಆಭರಣ ಮತ್ತು ದೇವಾಲಯಕ್ಕೆ ಏನೇನು ಮುಖ್ಯ ಬೇಕಾಗತ್ತೆ ಅದನ್ನೆಲ್ಲ ಕೊಟ್ಟು ಈ ದೇವಾಲಯನ ಜೀರ್ಣೋದ್ಧಾರ ಮಾಡೋಕ್ಕೆ ಮತ್ತು ದೇವಾಲಯನ ನಡೆಸ್ಕೊಂಬರೋಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಫೈನಲಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ನೋಡಿಕೊಂಡು ಈಗ ನೆಕ್ಸ್ಟು ಚಲೋ ನಾರಾಯಣ ಸ್ವಾಮಿ ಅಂದರೆ ನರಸಿಂಹಸ್ವಾಮಿಯ ಮೂಲ ಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಮೇಲ್ಕೋಟೆಗೆ ಬಂದಾದ್ಮೇಲೆ ದೇವರು, ದೈವ, ದರ್ಶನ, ಸೌಂದರ್ಯ ಎಲ್ಲನೂ ನೋಡ್ತೀವಿ. ಅದ್ರ ಜೊತೆಗೆ ಇಲ್ಲಿಂದ ಒಂದು ವಿಶೇಷ ಇದೆ. ನಮ್ಮ ಕರ್ನಾಟಕದ ಸುಮಾರು ಎಲ್ಲ ಕಡೆನೂ ಫೇಮಸ್ ಆಗಿ ಮಾಡ್ತಾ ಇರ್ತಕ್ಕಂಥ ತಿಂಡಿ ಹುಟ್ಟಿದ್ದೇ ಇಲ್ಲಿಂದ, ಅದು ಪುಳಿಯೋಗರೆ. ಅದನ್ನ ಫಸ್ಟು ಏನಂತ ಕರಿತಾ ಇದ್ರು ಮತ್ತೆ ಅದು ಇತಿಹಾಸ ಏನು ಅಂತ ನಾವು ಮೇಡಮ್ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ. ಏನಕ್ಕಂದ್ರೆ ಅವ್ರು ಹೋಮ್ ಮೇಡ್ ಪುಳಿಯೋಗರೆನ ಇಲ್ಲಿ ಮಾರ್ತಾ ಇದ್ದಾರೆ. ಅವ್ರನ್ನ ಕೇಳೋಣ. ಮೇಡಮ್, ಇದು ಫಸ್ಟ್ಗೆ ಏನಂತ ಹೆಸರು ಕರಿತಾ ಇದ್ರಿ ಇದಕ್ಕೆ?
ನಮಸ್ತೆ ಸರ್, ಇದು ಬಂದು ಪೂರ್ವಜರಿಂದನೂ ಇದನ್ನ ಹುಳಿಯನ್ನ ಅಂತ ಕರಿತಾ ಇದ್ದಾರೆ, ಹುಳಿಯನ್ನ ಅಂತ ಕರಿತಾ ಇದ್ದಾರೆ.
ಹುಳಿ ಅನ್ನ ಅಂತ. ಓಕೆ ಓಕೆ.
ಹುಣಸೆಹಣ್ಣಿಂದ ಮಾಡೋದಿದು, ಅದರಿಂದ ಹುಳಿಯನ್ನ ಅಂತ ಕರೀತಾರೆ.
ಹಾ,
ಇದು ಬಂದು ಸುಮಾರು ವರ್ಷಗಳಿಂದನೂ ದೇವರಿಗೆ ನೈವೇದ್ಯ ಮಾಡೋದನ್ನೇ ಪುಳಿಯೋಗರೆ.
ಇಲ್ಲಿ ಎರಡು ದೇವ್ರಿಗೂ ಸಹ, ಚಲುವನಾರಾಯಣ ಸ್ವಾಮಿಗೆ, ಯೋಗ ನರಸಿಂಹ ಸ್ವಾಮಿಗೆ, ಎರಡು ದೇವ್ರಿಗೂ
ಎಲ್ಲ ಹೌದು, ಎಲ್ಲ ಎರಡು ದೇವ್ರಿಗೂ ಮತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರಲ್ಲ, ಅದಕ್ಕೂ ಹುಳಿಯಿಂದ ಸ್ವಲ್ಪ ಎಲ್ರಿಗೂ 4 ಜನಕ್ಕೆ ಹಂಚಿದ್ರೆ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದ ಪುಳಿಯೋಗರೆ ಮಾಡೋದು.
ಸತ್ಯನಾರಾಯಣ. ಓಕೆ, ಪುಳಿಯೋಗರೆ. ಓಕೆ,
ಇತ್ತೀಚೆಗೆ ಇದನ್ನ ಪುಳಿಯೋಗರೆ ಅಂತ ಲೇಟೆಸ್ಟ್ ಆಗಿ ಕರೆಯೋದು.
ಕರಿಯೋದು
ಇದನ್ನೆಲ್ಲ ಹಿಂದಿನವರೆಲ್ಲ ಮೊದಲೆಲ್ಲ ಕರಿತಿದ್ದು ಹುಳಿಯನ್ನ ಅಂತ ಕರಿತಾ ಇದ್ರು.
ಹುಳಿ ಅನ್ನ ಅಂತ ಕರಿತಾ ಇದ್ರು.
ಇಲ್ಲಿ ದೇವ್ರಿಗೆಲ್ಲ ನೈವೇದ್ಯ ಮಾಡೋದು ಹುಳಿಯನ್ನ, ಮೊಸರನ್ನ, ಸಕ್ಕರೆ ಪೊಂಗಲ್ಲು, ಪೊಂಗಲ್ಲು ಇದು ದೇವ್ರಿಗೆ ನಿತ್ಯ ಸೇವೆಗೆ ನೈವೇದ್ಯಕ್ಕೆ ಮಾಡ್ತಾರೆ.
ಓಕೆ ಓಕೆ ಓಕೆ. ಪೊಂಗಲ್ ದೇವ್ರಿಗೆ. Okay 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 okay.
ಇದು ಇತಿಹಾಸದ ಪ್ರಸಿದ್ಧವಾದದ್ದು ಮೇಲ್ಕೋಟೆಯಲ್ಲಿ ಹೆಸರುವಾಸಿಗೆನೆ ಪುಳಿಯೋಗರೆ, ಮೇಲ್ಕೋಟೆ ಪುಳಿಯೋಗರೆ ಹೆಸರುವಾಸಿಗೆ ಎಲ್ಲ ಕಡೆಯಲ್ಲೂ ಪ್ರಚಲಿತವಾಗಿದೆ.
Puliyogare, Melukote puliyogare ಅಂತಾನೆ ಹೆಸರುವಾಸಿಯಾಗಿರೋದು. ತಿಳ್ಕೊಂಡ್ರಲ್ಲ, ಮೇಲ್ಕೋಟೆಗೆ ಬಂದ್ರೆ ಪುಳಿಯೋಗರೆ ತಗೊಂಡೋಗೋದು ಮರಿಬೇಡಿ.
ತುಂಬಾ ಚೆನ್ನಾಗಿರುತ್ತೆ.
ಪುಳಿಯೋಗರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಎಷ್ಟೇ ಟೇಸ್ಟ್ ಆಗಿದ್ರು ಮೇಲ್ಕೋಟೆಯಲ್ಲಿ ಸಿಗೋ ಟೇಸ್ಟೇ ಬೇರೆ, ಬೇರೆ ಕಡೆ ಸಿಗೋ ಟೇಸ್ಟೇ ಬೇರೆ. ಏನಕ್ಕಂದ್ರೆ ಇಲ್ಲಿ ದೈವಿಕ ಶಕ್ತಿ ಸಹ ಮೇಲ್ಕೋಟೆ ಪುಳಿಯೋಗರೆಯಲ್ಲಿ ಸೇರ್ಕೊಂಡಿರುತ್ತೆ.
ಹೌದು, ಇದು ಭಗವಂತನಿಗೆ ಮಾಡೋದ್ರಿಂದನೇ ಅದು ಅಷ್ಟು ರುಚಿ ಬರುತ್ತೆ ಪುಳಿಯೋಗರೆ.
Thanks. ಹೌದು, ರುಚಿ ಬರುತ್ತೆ.
ಇನ್ನೆಲ್ಲ ಬಿಡಿ, ನಾರ್ಮಲ್ ಆಗಿ ಮನೆಗಳಲ್ಲಿ ಮಾಡ್ತಾರೆ ನೋಡಿ, ಅದಷ್ಟು ಬರಲ್ಲ.
ಹೌದು.
ಇಲ್ಲಿ ಏನೋ ದೈವ ಸನ್ನಿಧಿದೇ ಒಂದು ವಿಶೇಷ, ಅದರಿಂದನೇ ಮಹಿಮೆ.
ಹಾ, ಈ ಸ್ಥಾನದ ವಿಶೇಷಣೆ ಮಹಿಮೆನೆ, ಅದ್ರ ಜೊತೆಗೆ ಆಹಾರದ ಮಹಿಮೆ ಕೂಡ ಪುಳಿಯೋಗರೆ ಇಲ್ಲಿಗೆ ಸೇರ್ಕೊಂಡಿದೆ.
ಹೌದು ಹೌದು.
ಓಕೆ, ನೆಕ್ಸ್ಟ್ ಟೈಮ್ ಬಂದಾಗ ಇವ್ರು ಮೇಡಮ್ ಇಲ್ಲೇ ಇರ್ತಾರೆ, ಯೋಗ ನರಸಿಂಹಸ್ವಾಮಿ ಹೋಗೋ ದೇವಸ್ಥಾನದ ಹತ್ರ ಬಂದ್ರೆ ಪುಳಿಯೋಗರೆ ತಗೊಂಡೋಗಿ.
ಬೆಟ್ಟದ ಮೇಲಿರುವ ಯೋಗ ನರಸಿಂಹಸ್ವಾಮಿಯ ದರ್ಶನ ಆಯಿತು. ಈಗ ಬೆಟ್ಟದ ಕೆಳಗೆ ಇರುವ ಚಲುವನಾರಾಯಣ ಸ್ವಾಮಿಯ ದರ್ಶನವನ್ನು ಪಡೆಯೋಣ. ಪೌರಾಣಿಕ ಸಂಬಂಧ ಕಥೆಗಳ ಪ್ರಕಾರ ಈ ದೇವಾಲಯದ ಮೂರ್ತಿಯನ್ನು ಶ್ರೀರಾಮನು ತನ್ನ ವನವಾಸದ ಸಮಯದಲ್ಲಿ ಪೂಜಿಸಿದನೆಂದು ನಂಬಲಾಗಿದೆ. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ವೈರಮುಡಿ ಉತ್ಸವ. ಪ್ರತಿ ವರ್ಷ ಇಲ್ಲಿ ಉತ್ಸವ ನಡೆಯುತ್ತದೆ. ಆ ಉತ್ಸವದಲ್ಲಿ ರತ್ನಖಚಿತ ಕಿರೀಟದೊಂದಿಗೆ ಸ್ವಾಮಿಯನ್ನು ಮೆರವಣಿಗೆ ಮಾಡಲಾಗುತ್ತದೆ. ಅದಕ್ಕೆ ಲಕ್ಷಾಂತರ ಭಕ್ತರು ಸೇರ್. ನಮ್ಮ ಮುಂದಿನ ತಾಣ ಅಕ್ಕ ತಂಗಿ ಕೊಳ. ಸ್ಥಳೀಯ ಐತಿಹಾಸಿಕ ಕಥೆಯ ಪ್ರಕಾರ ಈ ಕೊಳಗಳು ಇಬ್ಬರು ಸಹೋದರಿಯರಾದ ಅಕ್ಕ ಮತ್ತು ತಂಗಿಯಿಂದ ನಿರ್ಮಿತವಾದವು ಎಂದು ನಂಬಲಾಗಿದೆ. ಈ ಸಹೋದರಿಯರು ರಾಮಾನುಜಾಚಾರ್ಯರ ಆದೇಶದಂತೆ ದೇವಾಲಯದ ಸೇವೆಗಾಗಿ ಕೊಳಗಳನ್ನು ನಿರ್ಮಿಸಿದರೆಂದು ಇತಿಹಾಸ ಹೇಳುತ್ತದೆ. ಪೌರಾಣಿಕ ಕಥೆಗಳ ಪ್ರಕಾರ ಅಕ್ಕನ ಕೊಳವು ತುಂಬ ಭಕ್ತಿಯಿಂದ, ಶ್ರದ್ಧೆಯಿಂದ ಮತ್ತು ಸಂಪೂರ್ಣ ಸಮರ್ಪಣಾ ಭಾವದಿಂದ ನಿರ್ಮಿಸಿದಳೆಂದು ಹೇಳಲಾಗುತ್ತದೆ. ಇದರಿಂದಾಗಿ ಅಕ್ಕನ ಕೊಳದ ನೀರು ಸ್ಫಟಿಕದಂತೆ ಶುದ್ಧ, ತಿಳಿಯಾದ ಮತ್ತು ರುಚಿಯಾಗಿದೆ. ಈ ಕೊಳವು ಭಕ್ತರು ಪವಿತ್ರವೆಂದು ಪರಿಗಣಿಸುತ್ತಾರೆ ಮತ್ತು ಇದರ ನೀರನ್ನು ದೇವಾಲಯದ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬಳಸಲಾಗುತ್ತದೆ. ಅಕ್ಕನ ಕೊಳದ ಪಕ್ಕದಲ್ಲಿಯೇ ತಂಗಿಯ ಕೊಳವಿದ್ದರೂ ಸಹ ಆ ಕೊಳದಲ್ಲಿ ಇರುವ ನೀರು ಸರಿಯಾಗಿರುವುದಿಲ್ಲ. ಕಾರಣ, ತಂಗಿಯು ಕೊಳವನ್ನು ನಿರ್ಮಿಸುವಾಗ ಉತ್ಸಾಹವಿಲ್ಲದೆ ಮತ್ತು ಹಿಂಜರಿಕೆಯಿಂದ ಕೆಲಸ ಮಾಡಿದ್ದಳು ಎಂದು ಇತಿಹಾಸ ಹೇಳುತ್ತದೆ. ಇದರ ಪರಿಣಾಮವಾಗಿ ತಂಗಿಯ ಕೊಳದ ನೀರು ಕೆಸರುಮಯವಾಗಿ. ಅಕ್ಕ ತಂಗಿಯ ಕೊಳ ಮುಗಿಸ್ಕೊಂಡು 2 ಕಿಲೋಮೀಟರ್ ಮುಂದೆ ಬಂದರೆ ಧನುಷ್ಕೋಟಿ ಸಿಗುತ್ತದೆ. ಧನುಷ್ಕೋಟಿ ಇತಿಹಾಸದ ಪ್ರಕಾರ ಶ್ರೀರಾಮರು ವನವಾಸದ ಸಮಯದಲ್ಲಿ ಇಲ್ಲಿಗೆ ಬಂದಿದ್ದರು ಎಂದು ಹೇಳುತ್ತದೆ. ಪೌರಾಣಿಕ ಕಥೆಗಳು ಇದನ್ನು ದೃಢೀಕರಿಸುತ್ತವೆ. ಸುಮಾರು 200 ಮೀಟರ್ಗಳಷ್ಟು ಕಲ್ಲು ಬಂಡೆ ದಾರಿಗಳನ್ನು ಕ್ರಮಿಸುತ್ತಾ ಮುಂದೆ ನಡೆದರೆ ಧನುಷ್ಕೋಟಿ ಅಂದರೆ ಶ್ರೀರಾಮನು ಸೀತೆಯ ಸ್ನಾನಕ್ಕೋಸ್ಕರ ಬಾಣವನ್ನು ಬಿಟ್ಟು ನೀರು ಬರಿಸಿದಂಥ ಜಾಗವನ್ನು ಕಾಣಬಹುದು.
ಈ ಡಾಕ್ಟರ್ ಆಗ್ಬಿಟ್ಟಲ್ಲ ನೀನು.
ಕೊಳದ ಸಮೀಪದಲ್ಲೇ ಶ್ರೀರಾಮ, ಸೀತಾಮಾತೆ ಮತ್ತು ಲಕ್ಷ್ಮಣರ ಒಂದು ಚಿಕ್ಕ ದೇವಸ್ಥಾನವನ್ನು ಕಾಣಬಹುದು.
ಸ್ನೇಹಿತರೆ, ಇದು ಯಾವ ಜಾಗ ಅಂತ ಗೊತ್ತಾಯ್ತಾ? ಅದೇ ನಮ್ಮ ಫೇಮಸ್ ಸಿಂಹಾದ್ರಿಯ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಒಂದು ಫೇಮಸ್ ಡೈಲಾಗ್ ಇದೆಯಾ. ತುಂಬ ಸಿನಿಮಾಗಳನ್ನು ನಡೆದಿದೆ ಈ ಜಾಗ, ತುಂಬ ಸಿನಿಮಾಗಳಲ್ಲಿ ಫೇಮಸ್ ಕೂಡ ಆಗಿರುತ್ತೆ. ಇದನ್ನ ಯಾರನ್ನು ಆಲ್ಮೋಸ್ಟ್ ಫಿಲಮ್ ಲವರ್ಸು ಈ ಜಾಗನ ನೋಡದೇ ಇರತಕ್ಕಂಥದ್ದೇ ಇಲ್ಲ. ಆದರೆ ಈ ಜಾಗಕ್ಕೊಂದು ಇತಿಹಾಸ ಇದೆ. ಇದನ್ನ ನರಸಿಂಹಸ್ವಾಮಿಗೆ ಒಂದು ದೇವಸ್ಥಾನ ಕಟ್ಟಬೇಕು ಅಂತಂದೇಳಿ ಸ್ಟಾರ್ಟ್ ಮಾಡಿದ್ರಂತೆ. ನರಸಿಂಹಸ್ವಾಮಿಗೆ ಇಲ್ಲಿ ಜಾಗ ಇಷ್ಟ ಇಲ್ಲದೆ ಇರೋ ಕಾರಣ, ಕೆಳಗಡೆ ಇಷ್ಟ ಇದ್ದಿದ್ದ ಕಾರಣ ಚಲುವನಾರಾಯಣ ಸ್ವಾಮಿಗೆ ದೇವಸ್ಥಾನ ಕಟ್ಟಬೇಕು ಅಂತ ಈ ಜಾಗನ ಸ್ಟಾರ್ಟ್ ಮಾಡಿದ್ರಂತೆ. ಆದರೆ ಚಲುವನಾರಾಯಣ ಸ್ವಾಮಿಗೆ ಇಲ್ಲಿ ದೇವಸ್ಥಾನ ಮಾಡೋದು ಇಷ್ಟ ಇರಲಿಲ್ವಂತೆ. ಸ್ವಾಮಿಗೆ ನನಗೆ ಕೆಳಗಡೆನೆ ಬೇಕು ಅಂತಂದೇಳಿ ಸ್ವಾಮಿನೇ ಇದನ್ನ ಅರ್ಧಕ್ಕೆ ನಿಲ್ಲಿಸಿದ್ರು ಅಂತ ಲೋಕಲೇಟ್ಸ್ ಹೇಳ್ತಾರೆ. ಆದರೆ ಈಗ ಫಿಲಮ್ ಶೂಟಿಂಗಿಗೆಲ್ಲ ಇದನ್ನು ತುಂಬ ಬಳಸ್ಕೋತಾರೆ. ಮೇಲ್ಕೋಟೆಗೆ ಬಂತು ಅಂತಂದರೆ ನಾವು ಬರೀ ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಜೊತೆಗೆ ಸಿನಿಮಾ ನಂಟು ಕೂಡ ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ನಮ್ಮ ಕನ್ನಡದ ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು ಹುಡುಗರು ಫಿಲಮ್ಮು, ಮತ್ತು ಅಣ್ಣ ಬಾಂಡ್ ಫಿಲಮ್ಮು, ಮತ್ತು ಇನ್ನೊಂದು ನಿಮ್ಗೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಕೇಳಬೇಕು. ಅಣ್ಣ ಬಾಂಡ್ ಸಿನಿಮಾ ಅಂದ ತಕ್ಷಣ ನೆನಪಾಯ್ತು. ಅಣ್ಣ ಬಾಂಡ್ ಸಿನಿಮಾದಿಂದ ಈ ಚಾನಲ್ಗೂ ನೇಮ್ ಇದೆ ಗೊತ್ತಾ ಹೆಂಗೆ ಅಂತ. ಆ ಫಿಲಮಲ್ಲಿ ಪುನೀತ್ ರಾಜ್ಕುಮಾರ್ ಹೆಸರು ಬಾಂಡ್ ರವಿ ಅಂತಂದೇಳಿ. ಅದೇ ಹೆಸರನ್ನ ನನ್ನ ಫ್ರೆಂಡ್ ಒಬ್ಬ ನನಗೆ ಕರಿಯಕ್ಕೆ ಸ್ಟಾರ್ಟ್ ಮಾಡ್ದ ನಾವು ಡಿಪ್ಲೊಮಾ ಓದ್ತಿರುವಾಗ. ಅದೇ ಹೆಸರು ನನಗೆ ಕಂಟಿನ್ಯೂ ಆಗಿ ಸುಮಾರು ಜನ ಕರೆದು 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 ನನಗೆ ಅವ್ರು ಕರೆಯೋದು ಮತ್ತೆ ಮತ್ತೆ ಕರಿತಾ ಇದ್ರು ಅಂತಂದೇಳಿ ಅದೇ ಹೆಸರು ನನಗೆ ಇಷ್ಟ ಆಗೋಯ್ತು. ಈಗ ಫೈನಲಿ ಏನಾಗೋಯ್ತು, ಅದೇ ಹೆಸರನ್ನೇ ನಾನು ಎಲ್ವಾ ಈಗ ಆಲ್ಮೋಸ್ಟು ಒಂದು 12-13 ವರ್ಷದಿಂದ ಅದೇ ಹೆಸರನ್ನೇ ಫಿಕ್ಸ್ ಮಾಡಿದೆ. ಈಗ ಅದೇ ಹೆಸರನ್ನೇ ನಾನು ನನ್ನ ಚಾನಲ್ಗೆ ಕೂಡ ಇಟ್ಟಿದ್ದೀನಿ. ಓಕೆ, ಈ ಜಾಗದ ಬಗ್ಗೆ ನಿಮ್ಗೇನಾದರೂ ವಿಶೇಷವಾಗಿ ಗೊತ್ತಿದ್ರೆ ಕಮೆಂಟ್ ಮಾಡಿ. ಏನಕ್ಕಂದ್ರೆ ನನಗೆ ಅಷ್ಟಾಗಿ ಇಲ್ಲಿ ಗೊತ್ತಿಲ್ಲ. ಇಲ್ಲಿ ನಾನು ಸ್ಥಳೀಯರಿಂದ ಏನು ಮಾಹಿತಿ ಪಡೆದಿದ್ದೀನಿ ಅಷ್ಟನ್ನು ಮಾತ್ರ ನಿಮ್ಗೆ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಏನಾದರೂ ಇದ್ರೆ ಗೊತ್ತು ಹೇಳಿ, ಮತ್ತೆ ಬೇರೆ ಏನಂತ ನಾನು ಕಮೆಂಟ್. ಸ್ನೇಹಿತರೆ, ನನಗೆ ಈ ಪ್ಲೇಸಿಗೆ ಬಂದಾದ್ಮೇಲೆ ಲಿಟ್ರಲಿ ಹೇಳ್ತೀನಿ, ನನಗೆ ಮೈಯೆಲ್ಲ ಜುಮ್ ಅಂದೋಯ್ತು. ಇದು ಯಾವ ಪ್ಲೇಸು ಅಂತಂದೇಳಿ ಗೆಸ್ ಮಾಡಿ ಗೊತ್ತಿದ್ರೆ, ಇಲ್ಲಾಂದ್ರೆ ನಾನು ಹೇಳ್ತೀನಿ ಆಮೇಲೆ. ಇದು ಪ್ಲೇಸು ಬಂದು ಸಿನಿಮಾ ಶೂಟಿಂಗಿಗೆ ಸುಮಾರು ಕಡೆ ನೀವು ಈ ಪ್ಲೇಸ್ನ ನೋಡಿರ್ತೀರ. ಆಲ್ಮೋಸ್ಟ್ ಸ್ವಲ್ಪ ಫಿಲಮ್ಸಲ್ಲಿ ಒಂದು ಹಳ್ಳಿ ಕಲ್ಚರಲ್ಲಿ ಏನು ಫಿಲಮ್ಸ್ ಮಾಡಿದ್ದಾರೆ, ಎಕ್ಸಾಂಪಲ್ಸ್ ಹೇಳ್ತೀನಿ. ಗಜಕೇಸರಿ ಅಣ್ಣ ಅವ್ರು ಇರುವಾಗೆ ನಟಿಸ್ತಾ ಇರ್ತಕ್ಕಂಥ ಲಕ್ಷ್ಮೀಪುತ್ರ ಕೂಡ ಇಲ್ಲೇ ಶೂಟಿಂಗ್ ಆಗಿರೋದು. ಮತ್ತೆ ವೀರಬಾಹು ದುನಿಯಾ ವಿಜಯ್ ಅವ್ರದ್ದು. ಈ ಸ್ಪಾಟು ಒಂದು ಸೀನ್ ಇದೆ ಜಾಕೆ ಮೂವಿಲಿ, ಅವ್ರ ತಾಯಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಹಿಡ್ಕೊಂಡು ಏನೋ ಮಾರಕ್ ಹೋಗ್ತಾ ಇದೇನೋ ಅಂತಂದೇಳಿ ಹೊಡಿತಾರೆ. ನನಗೆ ಆ ಸೀನ್ ತುಂಬಾ ಇಷ್ಟ ಈ ಇದ್ರಲ್ಲಿ. ಮಾವು ನಾನೇನು ಮಾರಕ್ ಹೋಗಲ್ಲ ಕಣಮ್ಮ ಅಂತಂದೆಲ್ಲ ಹೇಳಿ ರಿಕ್ವೆಸ್ಟ್ ಮಾಡ್ತಾರೆ ಪುನೀತ್ ಸರ್. ಆ ಸೀನ್ ತುಂಬಾ ಇಷ್ಟ. ಮತ್ತೆ ಗಜಕೇಸರಲ್ಲೂ ಇದೇ ತರದ್ದಿದೆ. ಮತ್ತೆ ಈಗ ನನ್ಗೆ ಅನ್ಸ್ತಾ ಇರೋದೇನಂದ್ರೆ, ಈಗ ಎಕ್ಕ ಬರ್ತಿರೋ ಫಿಲಮಲ್ಲೂ ಇದೇ ಸ್ಪಾಟೇ ಇರ್ಬೋದು. ಒಂದ್ಸರಿ ಈ ಸ್ಪಾಟ್ ನೋಡ್ಕೊ ಬನ್ನಿ. ಸಿನಿಮಾ ಕೂಡ ಮೇಲ್ಕೋಟೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ, ಸಿನಿಮಾನು ಮೇಲ್ಕೋಟೆಯಲ್ಲಿ ಎಷ್ಟು ಚೆನ್ನಾಗಿ ಸಿನಿಮಾಗೋಸ್ಕರ ಮೇಲ್ಕೋಟೆಯಲ್ಲಿ ಎಲ್ಲ ಸ್ಪಾಟ್ ಆಲ್ಮೋಸ್ಟ್ ಆಲ್ ನೀವು ಯಾವ ಸ್ಪಾಟ್ ನೋಡಿದ್ರು ಇದು ಶೂಟಿಂಗ್ಗೋಸ್ಕರನೇ ಮಾಡಿದ್ದಾರೆ ಅನ್ನೋ ಸ್ಪಾಟ್ ಅನ್ನೋ ರೀತಿ ಮೇಲ್ಕೋಟೆ ಇದೆ. ನೋಡ್ಕೊ ಬನ್ನಿ.
ಇಲ್ಲಿ ಇದೇ ಮನೇಲಿ 3 ಸೀರಿಯಲ್ ಆಗಿದೆ. ಓಕೆ. ಹಾಂ ಹಾಂ ಹೌದು. 8-9 ಫಿಲಮ್ ಆಗಿದೆ. ಸ್ಟಾರ್ಟಿಂಗ್. ಓಕೆ. ಓಹೋ ಹೋ. ಹಾಂ ಹಾಂ, ಪುನೀತ್ ರಾಜ್ಕುಮಾರ್ ಸರ್ ಇಲ್ಲಿ ಎಷ್ಟು ದಿನ ಶೂಟಿಂಗ್ ಮಾಡಿದ್ರು sir Puneeth sir? 3 days shooting ಮಾಡಿದ್ರು. ಓಕೆ. ಹಾಂ, ಹಾಯ್. ಇನ್ನೇನು ನನ್ನ ಮೇಲ್ಕೋಟೆ ಜರ್ನಿ ಮುಗಿತಾ ಬಂತು. ಇದು ನನ್ನ ಕೊನೆಯ ಸ್ಪಾಟ್. ಇದಾದಮೇಲೆ ಏನೂ ಇಲ್ಲ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಇದರಲ್ಲಿ ತುಂಬ ಮಿಸ್ಟೇಕ್ ಆಗಿರೋ ಚಾನ್ಸಸ್ಸು ಇರುತ್ತೆ. ಮತ್ತು ಇದರಲ್ಲಿ ಏನೇನು ತಪ್ಪುಗಳು ನಾನು ಮಾಡಿದ್ದೀನಿ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಏನಕ್ಕಂದರೆ ಇದು ನನ್ನ ಫಸ್ಟ್ ವ್ಲಾಗ್ ಮತ್ತು ಫಸ್ಟ್ ವಿಡಿಯೋನೂ ಸಹ ಯೂಟ್ಯೂಬ್ಗೆ, ಅಂದರೆ ವ್ಲಾಗಲ್ಲಿ ಬಂದು. ಮತ್ತು ಇನ್ನೊಂದು ಹೆಚ್ಚಿನ ಮಾಹಿತಿ ಏನಾದರೂ ಇತ್ತು ಅಂದರೆ ನೀವು ನನಗೆ ಕೊಡಿ, ನಾನು ಅದನ್ನ ಸ್ವೀಕರಿಸ್ತೀನಿ, ಏನೂ ತೊಂದರೆ ಇಲ್ಲ. ತುಂಬ ಪ್ರೊಫೆಷ್ನಲ್ ಆಗಿ ನಾನು ವಿಡಿಯೋ ಮಾಡೋಕ್ಕಾಗದೇ ಇರ್ಬೋದು. ಏನಕ್ಕಂದರೆ ಫಸ್ಟ್ ಟೈಮ್ ಅಂದರೆ ಈಗ ನಾನು LKG baby ಇದ್ದಂಗೆ ಯೂಟ್ಯೂಬಲ್ಲಿ. LKG baby ಏನು ಬರೆಯುತ್ತೆ ಅದೆಲ್ಲ ತಪ್ಪು ತಪ್ಪುಗಳೇ ಇರುತ್ತೆ. ಅದೇನಾದರೂ ಇದ್ದರೆ ಸರಿ ಮಾಡ್ಕೊಳ್ಳೋಣ. ಇನ್ ಫ್ಯೂಚರಲ್ಲಿ ಒಳ್ಳೆ ವ್ಲಾಗರ್ ಆಗಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡಿ, ಓಕೆನಾ? Thank you.
Let's go.